ವೀಕ್ಷಕರೇ, ಕನಸಿನ ಭಾರತ ಪತ್ರಿಕೆ ಟಿ ವಿ ಟ್ವೆಂಟಿ ತ್ರೀ ವಾಹಿನಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕಡಿ. ಇವತ್ತಿನ ದಿನ ನಾನು ನಿಮ್ಮೊಂದಿಗೆ ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ನರಸಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಬಂದಿದ್ದೇನೆ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿನಿಯಾದ ಸಹನಾ ಗೂಳಪ್ಪ ಹಳ್ಳಿ ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಕ್ಕೆ ಆರುನೂರ ಹದಿಮೂರು ಅಂಕ ಪಡೆದು ತೊಂಬತ್ತೆಂಟು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಮಾಡಿ ನರಸಾಪುರ ಗ್ರಾಮಕ್ಕೆ ಮತ್ತು ಸರ್ಕಾರಿ ಶಾಲೆಗೆ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಇದಕ್ಕೆ ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಗ್ರಾಮದ ಹಿರಿಯರು ಈ ವಿದ್ಯಾರ್ಥಿನಿಗೆ ಸನ್ಮಾನ ಮಾಡಿ ಸತ್ಕರಿಸಿದ್ದಾರೆ. ಬನ್ನಿ, ಇವತ್ತಿನ ದಿನ ಆ ಬಾಲಿಕೆಯ ಮನೆಗೆ ಹೋಗಿ ಭೇಟಿ ಮಾಡೋಣ.
ತೋರುವ ಜಡಿ ತಿನ್ನಂದ್ರ. ಹಾಂ, ಮುರಿದು ಹಾಕಿಬಿಡ್ರಿ.
ಮುರಿದು ಹಾಕ್ರಿ, ನೀವು ಹಾಕ್ರಿ. ಹಾ, ಸ್ವಲ್ಪ ಹಾ ಸ್ವಲ್ಪ ನೀವು ಹಾಕ್ರಿ.
ಹಾಂ, ಸ್ವಲ್ಪ. ಹಾಂ, ಸ್ವಲ್ಪ. ಹಾಂ.
ಹಾ, ತಮ್ಮ ಮಗಳು ಇಷ್ಟು ಪರ್ಸೆಂಟೇಜ್ ಪಡಿಬೇಕಾದ್ರ ನೀವೇನೇನು ಅವ್ರಿಗೆ ಸಹಾಯ ಮಾಡಿದ್ರಿ? ನಿಮಗೆ ಏನು ಅನಿಸ್ತೈತಿ?
ಇಷ್ಟು ಪರ್ಸೆಂಟೇಜ್ ತೊಗೋಬೇಕಾದ್ರೆ ನನಗೆ ಖುಷಿ ಅನಿಸ್ತೈತೆ ಸರ.
ಹಾ
ಆದ್ರೆ ಇಷ್ಟು ಪರ್ಸೆಂಟೇಜ್ ಮಾಡ್ತಾಳೆ ಅನ್ನೋದು ನನಗೂ ಗೊತ್ತಿರಾಕಿಲ್ಲ ಗೊತ್ತಿರಾಕಿಲ್ಲ ಆದ್ರೆ ಏನು ಬೆಳಿಗ್ಗೆ ತಾನೇ ಓದ್ತಿದ್ದಳು.
ಹಾ ಹಾ
ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ತಿದ್ದಳು.
ಹ್ಮ್
ನಾವೇನು ಎಬ್ಬಿಸ್ತಿರ್ಕಿಲ್ಲ, ತಾನಾಗಿ ಏಳ್ತಿದ್ದಳು, ತಾನಾಗಿ ಎದ್ದು ಅಭ್ಯಾಸ ಮಾಡ್ತಿದ್ದಳು. ಆದ್ರೆ ಮನೆ ಕೆಲಸನೂ ಒಲ್ಲೆ ಅಂತಿರ್ಕಿಲ್ಲ, ಮನೆ ಕೆಲಸನೂ ಎಲ್ಲನೂ ಆಕೆ ಮಾಡ್ತಿದ್ದಳು.
ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಬೋಧನೆ ಮಾಡಿರುವುದರಿಂದ ಈ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಯ್ತು ಸರ್.
ನಿಮ್ ನೀವು ಶಾಲೆ ಮುಗಿಸಿದ ಕೂಡಲೇ ಮನೆಯಲ್ಲಿ ಇನ್ನಿತರ ಕೆಲಸ ತಂದೆ ತಾಯಿಗಳು ಮಾಡಿದಿರ?
ಹಾಂ ಸರ್, ಮಾಡಿದ್ದೇನೆ.
ಮತ್ತೆ ಯಾವ್ದು ಕೋಚಿಂಗ್ ಗೀಚಿಂಗ್ ಏನಿಲ್ಲ?
ಏನೂ ಇಲ್ಲ ಸರ್.
ಮತ್ತೀಗ ನಿಮ್ಮ ಸಹಪಾಠಿಗಳಿಗೆ, ಮುಂದಿನ ವಿದ್ಯಾರ್ಥಿಗಳಿಗೆ ಏನು ಹೇಳಲು ಬಯಸುತ್ತೀರಿ ನೀವು?
ಏನಿಲ್ಲ ಸರ್, ಸ ಶಾಲೆಯಲ್ಲಿ ಹೇಳಿದಂಥ ಗುರುಗಳು ಏನು ಪಾಠ ಬೋಧನೆ ಮಾಡ್ತಾರೆ, ಅಲ್ಲಿ ಚೆನ್ನಾಗಿ ಆಲಿಸಿಕೊಂಡು ಮನೆಗೆ ಬಂದು ಮತ್ತೊಮ್ಮೆ ಅದನ್ನು ಹೊಳ್ಳಿ ರಿವಿಷನ್ ಮಾಡುವುದರ ಮುಖಾಂತರ ಆಗಲಿ ಅಥವಾ ಬೆಳಗ್ಗೆ ಬೆಳಗ್ಗೆ ಎದ್ದು ಓದುವುದರಾಗಲಿ, ಎಲ್ಲ ಎಲ್ಲ ಚಲೋ ರೀತಿಯಲ್ಲಿ ಅವರು ಚೆನ್ನಾಗಿ ಓದಿ ನಮ್ಮ ನನಗಿಂತ ಜಸ್ಟ್ ಜಾಸ್ತಿ ಮಾಡುವಷ್ಟು ಪ್ರಯತ್ನ ಮಾಡಲಿ ಅಂತೇಳಿ ನಾನು ಬಯಸ್ತೇನೆ ಸರ್. ಮತ್ತು ಈಗ ನೈಂಟಿ ಏಯ್ಟ್, ನಮ್ಮ ಊರಿನಲ್ಲಿ ನೈಂಟಿ ಏಯ್ಟ್ ಹೆಚ್ಚಿಗೆ ಸ್ಕೋರ್ ಆಗಿದೆ. ಮೊದಲು ಕೂಡ ಯಾರೂ ಮಾಡಿಲ್ಲ ಸರ್ ನೈಂಟಿ ಏಯ್ಟ್ ನಮ್ಮ ಊರಿನಲ್ಲಿ. ಮುಂದೆ ನೈಂಟಿ ನೈನ್ ಆಗಲಿ, ಹಂಡ್ರೆಡ್ ಆಗಲಿ ಅಂತ ನಾನು ಬಯಸ್ತೀನಿ ಸರ್.
ಕೆಲವರು ಸಾರ್ವಜನಿಕರು ಸರ್ಕಾರಿ ಶಾಲೆಯೊಳಗ ಶಿಕ್ಷಣ ಸರಿ ಆಗುವುದಿಲ್ಲ ಅಂತ ಹೇಳಿ ಖಾಸಗಿ ಶಾಲೆಯಲ್ಲಿ ಕಲಿಸುತ್ತಾರೆ. ನಿಮ್ಮ ಅಭಿಪ್ರಾಯ ಇದಕ್ಕೆ ಏನು ಹೇಳ್ತೀರಿ?
ಸರ್ಕಾರಿ ಶಾಲೆ ಅಂದರೆ ಹಾಗೆ ಹೀಗೆ ಅಂತಾರೆ ಸರ್. ಬಟ್ ಸರ್ಕಾರಿ ಶಾಲೆ ಅಂದರೆ ಸರ್ಕಾರ ಅಂದ್ರೆ ಏನಂದ್ರೆ, ಸರ್ಕಾರ ಅಂದ್ರೆ ಒಂದು ಸಾರ್ವಜನಿಕ ಆಡಳಿತ. ಸಾರ್ವಜನಿಕ ಆಡಳಿತ ಅಂದ್ರೆ ಮಕ್ಕಳು ಸಾರ್ವಜನಿಕ ಸರ್ಕಾರದಿಂದಲೇ ಹುಟ್ಟಿದಾರ ಅಂತೇಳಿ ಬಯಸ್ತಾರೆ. ಹುಟ್ಟಿನಿಂದ ಸಾವಿನವರೆಗೆ ಇರುವುದು ಸರ್ಕಾರದಲ್ಲೇ. ವಿದ್ಯಾರ್ಥಿಗಳ ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಶಾಲೆಯಲ್ಲಿ ಓದಿ ಚೆನ್ನಾಗಿ ಅಂಕಗಳನ್ನ ಗಳಿಸಿದ್ದಾರೆ ಅಂದ್ರೆ ಅದೊಂದು ದೊಡ್ಡ ಹೆಮ್ಮೆ ಆಗ್ತದೆ. ಮತ್ತು ಸರ್ಕಾರಿ ಶಾಲೆ ಅಂದರೆ ಯಾರೂ ತಾತ್ಸಾರ.